ಫ್ರೆಂಡ್, ಯೂಟ್ಯೂಬ್ನಲ್ಲಿ ನಿಮ್ಮ ಒಂದು ವಿಡಿಯೋ ರೆಕಮೆಂಡ್ ಯಾವಾಗ ಮಾಡುತ್ತೆ ಅನ್ನೋದು ಕೂಡ ಭಾಳ ಜನಕ್ಕೆ ಕನ್ಫ್ಯೂಸ್ ಇದೆ ಫ್ರೆಂಡ್. ಅಂದರೆ ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಪ್ಲೋಡ್ ಮಾಡ್ತಾ ಇದ್ದೀರಾ ಆದರೆ ನಿಮ್ಮೊಂದು ವಿಡಿಯೋಗೆ ಯೂಸ್ ಬರ್ತಿಲ್ಲ, ಹಾಗೆ ನಿಮ್ಮೊಂದು ವಿಡಿಯೋಗೆ ಯೂಟ್ಯೂಬ್ ರೆಕಮೆಂಡ್ ಮಾಡ್ತಿಲ್ಲ ಅನ್ನೋದು ಭಾಳ ಜನಕ್ಕೆ ಇದು ಟೆನ್ಷನ್ ಇದೆ ಫ್ರೆಂಡ್. ಇದು ಯೂಟ್ಯೂಬ್ನಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರಿ, ಹಾಗೆ ನಿಮ್ಮೊಂದು ವಿಡಿಯೋ ಒಂದಲ್ಲ ಒಂದು ಟೈಮ್ಗೆ ರೆಕಮೆಂಡ್ ಆಗುತ್ತೆ. ಅದು ಯಾವೊಂದು ಟೈಮಿಗೆ ನಿಮ್ಮೊಂದು ವಿಡಿಯೋ ರೆಕಮೆಂಡ್ ಆಗುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೇನು ನೀವು ಈ ಒಂದು ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಹಾಗೆ ಫೇಸ್ಬುಕ್ ಆಗಲಿ, ಹಾಗೆ ವಾಟ್ಸಪ್ ಆಗಲಿ, ನೀವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಅದು <clears throat> ಹಳೆಯ ವಿಷಯ ಆಗಿದ್ದರೆ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಆ ಒಂದು ವಿಡಿಯೋ ಯೂಟ್ಯೂಬ್ ರೆಕಮೆಂಡ್ ಮಾಡಲ್ಲ. <clears throat> ಯಾಕಪ್ಪ ಅಂದರೆ ನೀವು ಅಪ್ಲೋಡ್ ಮಾಡಿದ ವಿಡಿಯೋ, <clears throat> ನೀವು ಈಗ ಸಡನ್ನಾಗಿ ರೀಸೆಂಟಾಗಿ ಅಪ್ಲೋಡ್ ಮಾಡಿದಂಥ ವಿಡಿಯೋ ನೀವು ಅಪ್ಲೋಡ್ ಮಾಡಿದಾಗ ಕೆಲವಷ್ಟು ಜನ ಒಂದು ಟೋಟಲ್ ಆಗಿ ಒಂದು ಹತ್ತು ಹದಿನೈದು ಜನಕ್ಕೆ ಇನ್ಫಾರ್ಮೇಷನ್ ಕಳಿಸುತ್ತೆ ಯೂಟ್ಯೂಬ್. ಆ ಇನ್ಫಾರ್ಮೇಷನಲ್ಲಿ ನಿಮ್ಮೊಂದು ವಿಡಿಯೋ ಭಾಳ ಜನ ನೋಡಿದರೆ ಆ ಒಂದು ವಿಡಿಯೋ ಮತ್ತೊಂದಿಷ್ಟು ಜನಕ್ಕೆ ಇನ್ಫಾರ್ಮೇಷನ್ ಕಳಿಸುತ್ತೆ ಫ್ರೆಂಡ್. ಹತ್ತು ಜನಕ್ಕೆ ಕಳಿಸಿದರೆ ಆಮೇಲೆ ಇಪ್ಪತ್ತು ಮೂವತ್ತು ಕಳಿಸುತ್ತೆ. ಅದು ಕೂಡ ಚೆನ್ನಾಗಿ ಯೂಸ್ ಬರ್ತಾ ಇದ್ದರೆ ಆಮೇಲೆ ಆ ಒಂದು ವಿಡಿಯೋ ರೆಕಮೆಂಡ್ ಮಾಡುತ್ತೆ ಜನಕ್ಕೆ. ರೆಕಮೆಂಡ್ ಮಾಡಿದಾಗ ಆ ಒಂದು ವಿಡಿಯೋಗೆ ಚೆನ್ನಾಗಿ ಯೂಸ್ ಬರುತ್ತೆ ಫ್ರೆಂಡ್. ಇದು ಏನಪ್ಪ ಅಂದರೆ ನಿಮ್ಮೊಂದು ವಿಡಿಯೋ ಕ್ವಾಲಿಟಿ ಇರುತ್ತೆ, ನಿಮ್ಮೊಂದು ವಿಡಿಯೋ ಕಂಟೆಂಟ್ ಮೇಲೆ ಇರುತ್ತೆ ಫ್ರೆಂಡ್. ಮೇನ್ ಯಾವುದಪ್ಪ ಅಂದರೆ ಯಾವ ಥರ ಒಂದು ವಿಷಯ ಟ್ರೆಂಡಿಂಗಲ್ಲಿ ಯಾವುದೇ ಒಂದು ವಿಷಯ ಬಂದರೆ ನೀವು ಅದ್ರ ಬಗ್ಗೆ ವಿಡಿಯೋ ಮಾಡಿ, ಆ ಒಂದು ವಿಷಯ ಟ್ರೆಂಡಿಂಗ್ನಲ್ಲಿ ಇದ್ದರೆ ಮಾತ್ರ ಆ ಒಂದು ವಿಡಿಯೋ ರೆಕಮೆಂಡ್ ಬರುತ್ತೆ ವಿಡಿಯೋ. ಯಾಕಪ್ಪ ಅಂದರೆ ಆ ಜನ ಆ ಒಂದು ವಿಡಿಯೋ ಸರ್ಚ್ ಮಾಡ್ತಾ ಇರ್ತಾರೆ, ಆ ಒಂದು ವಿಷಯದ ಬಗ್ಗೆ ಕೂಡ ಜಾಸ್ತಿ ನೋಡ್ತಾ ಇರ್ತಾರೆ. ಆ ಒಂದು ವಿಡಿಯೋ ಟ್ರೆಂಡಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಜನ ಅದನ್ನ ಇಷ್ಟಪಟ್ಟು ನೋಡ್ತಾರೆ, ಏನೋ ಒಂದು ವಿಷಯ ಬಂದಿದೆ, ಇದ್ರ ಬಗ್ಗೆ ಚರ್ಚೆ ಆಗ್ತಾಯಿದೆ ಅಂತ ನೋಡ್ತಾರೆ. ನೋಡಿದಾಗ ಭಾಳ ಜನ ನೋಡ್ತಾರೆ, ಆವಾಗ ಯೂಟ್ಯೂಬ್ ಅವ್ರಿಗೆ ರೆಕಮೆಂಡ್ ಮಾಡುತ್ತೆ. ಆಮೇಲೆ ಯಾವುದೋ ಒಂದು setting, important setting important setting ಏನಪ್ಪ ಅಂದರೆ ಈಗ <clears throat> important ಇರ್ಬೇಕು ಎಲ್ಲರಿಗೂ. ಈಗ ಎಲ್ಲ ವ್ಯಕ್ತಿಗೂ ಈಗ ಹದಿನೆಂಟು ವಯಸ್ಸಿಂದ ಹಿಡಿದು ಟೋಟಲಾಗಿ ಅರವತ್ತು ವರ್ಷದ ತನಕ ಒಂದು ಏನೋ ಒಂದು ಎಲ್ಲರಿಗೂ ಯೂಸ್ ಆಗುವಂಥ ಟಿಪ್ಸ್ ವಿಡಿಯೋ ಇದ್ದರೆ ಆ ಒಂದು ವಿಡಿಯೋ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ಆ ಒಂದು ವಿಡಿಯೋ ಎಲ್ಲರೂ ನೋಡ್ತಾರೆ. ಯಾಕಂದರೆ ಎಲ್ಲರಿಗೂ ಕೂಡ ಯೂಸ್ ಇರುತ್ತೆ. ಆ ಒಂದು ವಿಡಿಯೋ ಜಾಸ್ತಿ ಜನ ನೋಡ್ತಾ ಇದ್ದರೆ ಅದು ಕೂಡ ರೆಕಮೆಂಡ್ ಮಾಡುತ್ತೆ ಫ್ರೆಂಡ್. ಏನಪ್ಪ ಅಂದರೆ ಮೇನ್ ನಿಮ್ಮೊಂದು ಕಂಟೆಂಟ್ ಮೇಲೆ ಇರುತ್ತೆ ಫ್ರೆಂಡ್. ಮೇನ್ ಮೊದಲಿಗೆ ನೀವು ಅಪ್ಲೋಡ್ ಮಾಡಿದಾಗ ಭಾಳ ಜನ ನೋಡಿದ್ರು ಅಂದರೆ ಆ ಒಂದು ವಿಡಿಯೋ ಜಾಸ್ತಿ ಜನಕ್ಕೆ ರೆಕಮೆಂಡ್ ಮಾಡುತ್ತೆ. ನೀವು ನಾರ್ಮಲಾಗಿ ಕಂಟೆಂಟ್ ಬೇಕು ಬೇಕು ಬೇಡ ಬೇಡ ಕಂಟೆಂಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಆ ಜನಕ್ಕೆ ಇನ್ಫಾರ್ಮೇಷನ್ ಕಳಿಸಿದ್ರು ಯೂಟ್ಯೂಬ್ ಅವ್ರು ನೋಡಿಲ್ಲ ಅಂದರೆ ಆ ಒಂದು ವಿಡಿಯೋ ವ್ಯೂಸ್ ಡೌನ್ ಆಗುತ್ತೆ ಫ್ರೆಂಡ್, ರೆಕಮೆಂಡು ಕೂಡ ಮಾಡಲ್ಲ. ಯಾಕಪ್ಪ ಅಂದರೆ ನೀವು ಮಾಡಿರೋಂಥ ವಿಡಿಯೋ ಮೊದಲಿಗೆ ಹತ್ತು ಜನ ಕಳಿಸಿದಾಗ ಹತ್ತು ಜನದಲ್ಲಿ ಒಬ್ಬರು ಇಬ್ಬರು ನೋಡಿದರೆ ಆ ಒಂದು ವಿಡಿಯೋ ಹೋಗಲ್ಲ, ಎಲ್ಲಿಗೆಲ್ಲ ರೀಚ್ ಆಗಲ್ಲ. ಆಮೇಲೆ ರೆಕಮೆಂಡು ಕೂಡ ಯೂಟ್ಯೂಬ್ ಮಾಡಲ್ಲ. ಮಾಡಬೇಕಂದ್ರೆ ಮೇನು ಒಂದು ಹತ್ತು ಹದಿನೈದು ಜನ ಮೇನು ನೋಡೋರು ಫುಲ್ಲಾಗಿ ನೋಡಬೇಕು ವಿಡಿಯೋನ. ಮೇನಾಗಿ ಫುಲ್ಲು ಒಂದು ಮೂರು ನಿಮಿಷ ವಿಡಿಯೋನ ಎರಡು ನಿಮಿಷ ಎರಡೂವರೆ ನಿಮಿಷ ನೋಡಿದರೆ ಮಾತ್ರ ಆ ಒಂದು ವಿಡಿಯೋ ತುಂಬಾ ರೀಚ್ ಆಗುತ್ತೆ, ಜನಕ್ಕೆ ಇನ್ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಇನ್ಫಾರ್ಮೇಷನ್ ಜಾಸ್ತಿ ಆದಾಗ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ ನಿಮ್ಮ ಒಂದು ವಿಡಿಯೋ. ಆವಾಗ ಚೆನ್ನಾಗಿ ಯೂಸ್ ಬರುತ್ತೆ. ಜಾಸ್ತಿ ಜನಕ್ಕೆ ರೆಕಮೆಂಡ್ ಮಾಡಿದಾಗ ಚೆನ್ನಾಗಿ ಚೆನ್ನಾಗಿ ಯೂಸ್ ಬರುತ್ತೆ. ಆಮೇಲೆ ಇನ್ನೊಂದು ರೀಸನ್ ಫ್ರೆಂಡ್, ಲಾಸ್ಟ್ ಇದು ಇದು ಇಂಪಾರ್ಟೆಂಟ್. ಏನಪ್ಪ ಅಂದರೆ ನೀವು ಯಾವೊಂದು ವಿಡಿಯೋ ಹಾಕಬೇಕಂದ್ರೆ ಸರ್ಚಿಂಗ್ ಲಿಸ್ಟ್ನಲ್ಲಿ ಬರಬೇಕು ನಿಮ್ಮೊಂದು ವಿಡಿಯೋ. ಜನಕ್ಕೆ ಏನು ಸರ್ಚ್ ಮಾಡ್ತಾರೆ, ಜನ ಏನು ಹುಡುಕ್ತಾ ಇದ್ದಾರೆ ಅನ್ನೋದು ತಿಳ್ಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು. ಅದ್ರ ಬಗ್ಗೆ ವಿಡಿಯೋ ಮಾಡಿದರೆ ಅದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿ ಆಮೇಲೆ ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗು ಎಲ್ಲ ಚೆನ್ನಾಗಿ ಹಾಕಬೇಕು. ಅಂದರೆ ಜನ ಈಗ ಸರ್ಚ್ ಹೇಗೆ ಮಾಡ್ತಾರೆ ಅದೇ ಟೈಪು ಟೈಟಲ್ ಆಗಲಿ, ಹಾಗೆ ಅದೇ ಟೈಪು ಟ್ಯಾಗ್ ಆಗಲಿ, ಅಟ್ರಾಕ್ಷನ್ ಆಗುವಂಥ ಥಂಬ್ನೇಲ್ ಆಗಲಿ, ಆ ರೀತಿ ಹಾಕಿದರೆ ಸರ್ಚ್ ಮಾಡಿದರೆ ನಿಮ್ಮೊಂದು ವಿಡಿಯೋ ಮೇನ್ ಬರುತ್ತೆ. ಆವಾಗ ನಿಮ್ಮೊಂದು ವಿಡಿಯೋ ಮೇಲಿದ್ದಾಗ ಎಲ್ಲರೂ ಕೂಡ ನಿಮ್ಮ ಒಂದು ವಿಡಿಯೋನ ಕೂಡ ಕ್ಲಿಕ್ ಮಾಡ್ತಾರೆ. ಆವಾಗ ನಿಮ್ಮೊಂದು ವಿಡಿಯೋ ಸರ್ಚ್ನಲ್ಲಿ ಬಂದರೆ ಅದು ಕೂಡ ರೆಕ್ ರೆಕಮೆಂಡ್ ಮಾಡುತ್ತೆ ಯೂಟ್ಯೂಬ್. ಕೆಲವಷ್ಟು ನಾನು ಟ್ರೆಂಡಿಂಗ್ ವಿಡಿಯೋ ಮಾಡಿದ್ದೆ ಫ್ರೆಂಡ್, I P L ಟೈಮ್ನಲ್ಲಿ, ಅಂದರೆ ಈ ಒಂದು I P L ಆಕ್ಷನ್ನಲ್ಲಿ ಮಾಡಿದ್ದೆ. ಒಂದು ಹದಿನೈದು ವಿಡಿಯೋ ಮಾಡಿದ್ದೆ. ಹತ್ತು ವಿಡಿಯೋಗೆ ಚೆನ್ನಾಗಿ ಯೂಸ್ ಬರುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಹತ್ತು ವಿಡಿಯೋಗೆ ಯಾಕೆ ಬಂದಿದೆ ಅಂದರೆ ನಾನು ಟ್ರೆಂಡಿಂಗ್ನಲ್ಲಿ ಇರುವಂಥ ವಿಡಿಯೋ ಮಾಡಿದ್ದೆ, ಅದಕ್ಕೆ ಎಲ್ಲ ಕೂಡ ಯೂಸ್ ಚೆನ್ನಾಗಿ ಬಂದಿದೆ ಫ್ರೆಂಡ್, ಯೂಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಟಿಪ್ಸ್ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.